Okay, let's continue. ಈಗ ಏನು ಡಿಸ್ಕಸ್ ಮಾಡ್ತಿದ್ವಿ ನಾವು ಈ ಕ್ಲಾಸಲ್ಲಿ? Yes, so present past just ನಾವು ಬ್ರೀಫ್ ಆಗಿ ನೋಡಿದ್ವಿ, ಡೀಟೈಲ್ ಆಗಿ ನೆಕ್ಸ್ಟ್ ನೋಡೋಣ. ಈಗ ನಾನು ಹೇಳಿದಲ್ಲ ನಿಮಗೆ, ಇಂಗ್ಲೀಷಲ್ಲಿ ಇಂಗ್ಲೀಷ್ ಕಲಿಬೇಕು, ಸ್ಪೋಕನ್ ಇಂಗ್ಲಿಷ್, ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷ್ ಸೆಂಟೆನ್ಸಸ್ ಹೇಳಕ್ ಕಲಿಬೇಕು ಅಂತ ಹೇಳಿದಾಗ ಏನು, ಎಷ್ಟು, ಯಾವ್ಯಾವ ಥರದ ಸೆಂಟೆನ್ಸ್ ನಾವು ಇಂಗ್ಲೀಷಲ್ಲಿ ಕಲಿಬೇಕಾಗುತ್ತೆ? ಕನ್ನಡದಲ್ಲಿ ಸಾಮಾನ್ಯವಾಗಿ ನಾವು ಮಾತಾಡಲಿಕ್ಕೆ ಬಳಸುವಂತಹ ವಾಕ್ಯಗಳು, ಅದನ್ನು ನಾವು ಇಂಗ್ಲೀಷ್ ಕಲಿಬೇಕು. ಸಾಮಾನ್ಯವಾಗಿ ಕನ್ನಡದಲ್ಲಾದರೂ ನಾವು ಮಾತಾಡುವಂಥ ವಾಕ್ಯಗಳು ಯಾವುದು? ಕಾಮನ್ ಆಗಿ ನಾವು ಒಂದು 26 ತರಹದ, ಅಂದರೆ ಎಕ್ಸೆಪ್ಟ್ ಕ್ವೆಶನ್ಸ್, ಕ್ವೆಶನ್ಸ್ ಅಲ್ಲ, ಸೆಂಟೆನ್ಸ್ ಮಾತ್ರ, ಇದರಲ್ಲೇ ಕ್ವೆಶನ್ಸ್ ಮಾಡ್ಬೋದು. ಕಾಮನ್ ಆಗಿ ಇಷ್ಟೇ ನಾವು ಕಾಮನ್ ಆಗಿ ಬಳಸೋದು. ಇಂಥದ್ದು ಬಳಸ್ತೀವಿ, ಬಟ್ ಜನರಲ್ ಆಗಿ ಕಾಮನ್ ಆಗಿ ಬಳಸೋದು ಇಷ್ಟು. ಸೊ ಇದನ್ನೇ ನಾವು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಯಾವ್ಯಾವ ಥರದ ಸೆಂಟೆನ್ಸನ್ನು ನಾವು ಇಂಗ್ಲೀಷಲ್ಲಿ ಕಲಿಬೇಕು ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ನಾವು let's see. ನಾನು ಮಾಡ್ತೀನಿ ಅಂತ ಹೇಳಕ್ಕೆ ನಾನು ಮಾಡ್ತೀನಿ, ಮಾಡ್ತೇನೆ, ಮಾಡುವೆ. ಓಕೆ, ನಿಮ್ಗೆ ಯಾರಿಗಾದ್ರೂ ಇದರ ಡಿಫ್ರೆನ್ಸ್ ಗೊತ್ತಾ? ಮಾಡ್ತೀನಿ, ಮಾಡುವೆ ಏನಾದರೂ ಡಿಫ್ರೆನ್ಸ್ ಗೊತ್ತಾ? ಗೊತ್ತಿದ್ರೆ ಹೇಳಿ, ಅಥವಾ ಎರಡು ಒಂದೇ ಅಂತ ಅನ್ಕೊಂಡು ನಾವು ಸುಮ್ಮನೆ ಕಂಟಿನ್ಯೂ ಮಾಡೋದಾದ್ರೆ ಮಾಡೋಣ. ಓಕೆ, ಸೊ ಇಲ್ಲಾಂದ್ರೆ ಮತ್ತೆ ಕನ್ಫ್ಯೂಷನ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಮಾಡ್ತೀನಿ, ನಾನು ಮಾಡ್ತೇನೆ, ನಾನು ಮಾಡುವೆ. ಓಕೆ, ಸೊ ಅದಕ್ಕೆ ನಾವು ಇಂಗ್ಲೀಷಲ್ಲಿ I do ಅಂತ ಹೇಳ್ತೀವಿ. ಓಕೆ, ಏನಂತ ಹೇಳ್ತೀವಿ? I do ಅಥವಾ I will do. So will ಯಾಕೆ ಬರುತ್ತೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ ನಿಮಗೆ ನಾನು. I do or I will do. ನಾನು ಮಾಡ್ತೀನಿ, ಮಾಡುವೆ. I do ನಾನು ಮಾಡ್ತೀನಿ, I will do ನಾನು ಮಾಡ್ತೀನಿ, ಎರಡು ಒಂದೇನೆ. ಈ ಕನ್ನಡದಲ್ಲಿ ಎರಡು ಒಂದೇನೆ, ಬಟ್ ಇಂಗ್ಲೀಷಲ್ಲಿ ಅದಕ್ಕೆ ಸ್ಪೆಷಲ್ ಆಗಿ ವಿಲ್ ಯಾಕೆ ಬರುತ್ತೆ ಅನ್ನೋದಕ್ಕೆ ರೀಸನ್ ಇದೆ. ನಾನು ಮಾಡಲ್ಲ, ನಾನು ಮಾಡಲ್ಲ ಅನ್ನೋದಕ್ಕೆ ನೀವು I don't do or I won't do. So do not, do not the short, don't ಅಂದ್ರೆ do not the short form. So do not ಬಳಸ್ಬೋದು ಅಥವಾ ಡೋಂಟ್ ಅಂತ ಬಳಸ್ಬೋದು. ಮಾತಾಡ್ಬೇಕಾದ್ರೆ ನಾವು ಆಡುಭಾಷೆ ಜಾಸ್ತಿ ಯೂಸ್ ಮಾಡೋದ್ರಿಂದ ಕೆಲವುದೆಲ್ಲ ಶಾರ್ಟ್ ಆಗಿ I do not, do not ಹೇಳೋದು ಒತ್ತಿ ಹೇಳ್ಬೇಕಾದ್ರೆ ಮಾತ್ರ. Don't common general ಆಗಿ ಹೇಳ್ಬೇಕಾದ್ರೆ I don't do that. Okay, I don't do, ನಾನು ಮಾಡೋದಿಲ್ಲ ಅಥವಾ ನಾನು ಮಾಡಲ್ಲ. ಮಾಡೋದಿಲ್ಲ, ಮಾಡುವುದಿಲ್ಲ, ಮಾಡಲ್ಲ ಎಲ್ಲ ಒಂದೇ. ಆದಷ್ಟು ನೀವು ಆಡು ಭಾಷೆಯಲ್ಲೇ, ಕನ್ನಡದಲ್ಲೂ ಸಹ ಆಡು ಭಾಷೆಯಲ್ಲೇ ಟ್ರಾನ್ಸ್ಲೇಟ್ ಮಾಡೋಕ್ಕೆ ನೋಡ್ಕೊಳ್ಳಿ. ಓಕೆ, ನಾನು ಮಾಡ್ತಾ ಇದ್ದೀನಿ ನೋಡಿ. I don't do, I won't do, ಏನ್ ವ್ಯತ್ಯಾಸ ಅನ್ನೋದು ಮುಂದೆ ಹೇಳ್ತೀನಿ ನಾನು. ನಾನು ಮಾಡ್ತಾ ಇದ್ದೀನಿ, I am doing. ನಾನು ಮಾಡ್ತಾ ಇದ್ದೀನಿ, I am doing. ನಾನೇನೋ ಮಾಡ್ತಾ ಇದ್ದೀನಿ, I am doing something, ಮಾಡ್ತಾ ಇದ್ದೀನಿ. ಸೊ ನಾನು ಆವಾಗಲೇ ಹೇಳಿದ್ನಲ್ಲ ನಿಮ್ಗೆ, ಇದ್ದೀನಿ ಬಂದಾಗ ನಾವಿಲ್ಲಿ ಆಮ್ ಯೂಸ್ ಮಾಡ್ತೀವಿ. ಓಕೆ, ಅದು ಮೈಂಡಲ್ಲಿರಲಿ. ನಾನು ಮಾಡ್ತಾ ಇಲ್ಲ, I am not doing. ಏನ್ ಮಾಡ್ತಾ ಇಲ್ಲ? ಹೀಗೆ ನೀನೇನ್ ಮಾಡ್ತಾ, ಪ್ರಶ್ನೆ, ಏನ್ ಮಾಡ್ತಾ ಇದೀಯಾ? ನಾನು ಓದ್ತಾ ಇದ್ದೀನಿ, I am studying. TV ನೋಡ್ತಾ ಇದೀಯಾ? ಇಲ್ಲ, ನಾನು ಟಿವಿ ನೋಡ್ತಾ ಇಲ್ಲ, I am not watching TV. Okay, ಇದೊಂಥರ ಸೆಂಟೆನ್ಸ್ ಅಲ್ವಾ? ಸೊ ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇಲ್ಲ. ಓಕೆ, ಹಾಗೆ ನಾನು ಮಾಡ್ತಾ ಇದ್ದೆ. ಯಾವ್ಯಾವ ಥರ ಸೆಂಟೆನ್ಸ್ ನಾವು ಹೇಳಬೇಕು ಜನರಲ್ ಆಗಿ ಇವೆಲ್ಲ ಕನ್ನಡದಲ್ಲಿ ಹೇಳ್ತೀವಿ, ಇದನ್ನ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ನಾನು ಮಾಡ್ತಾ ಇದ್ದೆ, I was doing. See, ಈ ಡೂನ ನೀವು ಬೇರೆ ಪದ ರಿಪ್ಲೇಸ್ ಮಾಡೋದು, ಡೂ ಅನ್ನೋದನ್ನ ಬೇರೆ ಹಾಕು. See, I was watching TV, TV ನೋಡ್ತಾ ಇದ್ದೆ. I was sleeping. ಡೂನ ತೆಗೆದು ಬೇರೆ ವರ್ಡ್ನ ರಿಪ್ಲೇಸ್ ಮಾಡಿದಾಗ ಅಲ್ಲಿ ನಮಗೆ ಬೇಕಾಗಿರೋ ವರ್ಡ್ಸ್ ನಮಗೆ ಗೊತ್ತಿರಬೇಕು, ಅದ್ರ ಜೊತೆಗೆ ಈ ವಾಕ್ಯಗಳು ಹೇಗೆ ಮಾಡೋದು ಅನ್ನೋದು ಗೊತ್ತಿರಬೇಕು. ಓಕೆ, ನಾನು ಮಾಡ್ತಾ ಇರಲಿಲ್ಲ, I wasn't doing, I was not doing, I wasn't doing, I was not doing. Okay, ಹಾಗೆ ನಾನು ಮಾಡಿದೆ, did you do that? ನೀನು ಅದನ್ನು ಮಾಡಿದ್ಯಾ? ಹೌದು, ನಾನು ಮಾಡಿದೆ, ನಾನು ಅದನ್ನು ಮಾಡಿದೆ, I did. ಅದನ್ನ ದ್ಯಾಟ್, ಅದು ಅಂದ್ರೆ that, I did that, ನಾನು ಅದನ್ನ ಮಾಡಿದೆ ಅಥವಾ ನಾನು ಬರೀ ಮಾಡಿದೆ, I did. ನಾನು ಮಾಡಲಿಲ್ಲ, ಮಾಡಲಿಲ್ಲ, ಮಾಡಲಿಲ್ಲ ಅಂದ್ರೆ ಏನು? ಮಾಡಲಿಲ್ಲ, ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ನಾನು ಮಾಡಲಿಲ್ಲ, I did not do, I did not do, I did not do. ನಾನು ಮಾಡಿದ್ದೀನಿ, I have done. So do ಇರೋದು ಡನ್ ಆಗಿದೆ ನೋಡಿ, ಡೂ ಇರೋದು ಸ್ವಲ್ಪ ಚೇಂಜ್ ಆಗಿದೆ, ಡೂ ಇರೋದು ಡಿಡ್ ಆಗಿದೆ ಒಂದು, ಇನ್ನೊಂದು ಡನ್ ಆಗಿದೆ. ಓಕೆ, ನಾನು ಮಾಡಲಿಲ್ಲ, ನಾನು ಮಾಡಿದೆ, I did. ನಾನು ಮಾಡಿದ್ದೀನಿ, I have done. ನಾನು ಮಾಡಲಿಲ್ಲ, I did not do. ನಾನು ಮಾಡಿದ್ದೀನಿ, I have done. ನಾನು ಮಾಡಿಲ್ಲ, I have not done. ಅದರದ್ದು ಶಾರ್ಟ್ ಫಾರ್ಮ್ ಒಂದು I haven't done. Okay, so ಈಗ ಮತ್ತೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಇವೆರಡಕ್ಕೂ ಏನ್ ವ್ಯತ್ಯಾಸ? ಮಾಡದೆ ಮಾಡಿದ್ದೀನಿ, ಮಾಡಲಿಲ್ಲ ಮಾಡಿಲ್ಲ.
ಅದು ಆಮೇಲೆ ನೋಡೋಣ, ಇಲ್ಲಾಂದ್ರೆ ಅಲ್ಲೇ ಟೈಮ್ ಹೋಗುತ್ತೆ. ಓಕೆ, ನಾನು ಮಾಡಿದ್ದೆ, ನಾನು ಮಾಡಿದ್ದೆ, ನಾನು ನಿಮಗೆ ಫೋನ್ ಮಾಡಿದ್ದೆ, ನೀವು ಫೋನ್ ರಿಸೀವ್ ಮಾಡಿಲ್ಲ. I had done, had, ನಾನು ಮಾಡಿದ್ದೆ, I had done. ಅವನು ಹೋಗಿದ್ದ, he had gone. ಅವರು ಬಂದಿದ್ರು, they had come. ಬಂದಿದ್ರು, ಎಲ್ಲ ಚೇಂಜ್ ಇದೆ ತಾನೆ ಕನ್ನಡದಲ್ಲಿ, ಇಷ್ಟೆಲ್ಲ ಸೆಂಟೆನ್ಸ್ ಚೇಂಜ್ ಇದೆ ತಾನೆ. ನಾನು ಮಾಡಿರ್ಲಿಲ್ಲ, ನಾನು ಅದನ್ನ ಮಾಡಿರ್ಲಿಲ್ಲ, I had not done. ನಾನು ಮಾಡಿದ್ದೆ, I had done. ಮಾಡಿರ್ಲಿಲ್ಲ, I had not done. ನನಗೆ ಮಾಡೋಕ್ಕಾಗುತ್ತೆ, ಇನ್ನೊಂದು ನನಗೆ ಮಾಡೋಕ್ಕಾಗುತ್ತೆ, I can do, I can do. ನೋಡಿ ಎಲ್ಲೆಲ್ಲಿ ಏನೇ ಚೇಂಜ್ ಆಗಿದೆ ನೋಡಿ. ಡನ್ ಆಗಿದೆ ಇಲ್ಲಿ, ಇಲ್ಲಿ ಆಲ್ಮೋಸ್ಟ್ ಡನ್ ಇದೆ ನಿಮಗೆ, ಇಲ್ಲಿ ಡನ್ ಇದೆ, ಇಲ್ಲಿ ಡೂ ಇದೆ, ಇಲ್ಲಿ ಡನ್ ಇದೆ. ಅವೆಲ್ಲ ಯಾಕೆ ಕನ್ನಡದಲ್ಲಿ ಎಷ್ಟು ಬದಲಾವಣೆ ಇದೆ ನೋಡಿ. ಕನ್ನಡದಲ್ಲಿ ಎಲ್ಲ ಒಂದೇ ತರ ಇದೆ ನಿಮಗೆ, ಎಷ್ಟು ಚೇಂಜಸ್ ಇದೆ, ಅದೇ ಚೇಂಜಸ್ಸು ಇಲ್ಲೂ ಇಂಗ್ಲೀಷಲ್ಲೂ ಆಗುತ್ತೆ. ನೆಕ್ಸ್ಟ್, ನನಗೆ ಮಾಡೋಕ್ಕಾಗಲ್ಲ, ನನಗೆ ಮಾಡೋಕ್ಕಾಗಲ್ಲ, ಏನೋ ಒಂದು, ನನಗೆ ಆ ಕೆಲಸ ಮಾಡೋಕ್ಕಾಗಲ್ಲ, ನನಗೆ ಆ ಟಾಸ್ಕ್ ಮಾಡೋಕ್ಕಾಗಲ್ಲ. I cannot do. Cannot the short form can't. I can't do ಏನು? That task. ಆ ಟಾಸ್ಕನ್ನು ನನಗೆ ಮಾಡೋಕ್ಕಾಗಲ್ಲ. I can't do my home work. ನನಗೆ ನನ್ನ ಕೈಲಿ ಹೋಮ್ವರ್ಕ್ ಮಾಡೋಕ್ಕಾಗಲ್ಲ. I can't do this, I can't do that, ಆಗಲ್ಲ ನನ್ನ ಕೈಲಿ. ಓಕೆ, ನೆಕ್ಸ್ಟ್, ನಾನು ಮಾಡಬೇಕು, ನಾನು ಮಾಡಬೇಕು, ಏನು ಮಾಡಬೇಕು? ನಾನು ಟಾಸ್ಕ್ ಮಾಡಬೇಕು, ನಾನು ಹೋಮ್ವರ್ಕ್ ಮಾಡಬೇಕು, ಅಥವಾ ನಾನು ಇನ್ನೇನು ಮಾಡಬೇಕು. I should do. ನನಗೆ ಹೋಗಬೇಕು, ಡೂ ಅನ್ನೋದನ್ನು ರಿಪ್ಲೇಸ್ ಮಾಡಿದ್ರೆ ನನಗೆ ಹೋಗಬೇಕು, I should go. ನನಗೆ ಬರಿಬೇಕು, I should write. ನನಗೆ ತಿನ್ನಬೇಕು, I should eat. ನನಗೀಗ ಮಲಗಬೇಕು, I should sleep now. So should, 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 would, could, will, may, might, must ಅವೆಲ್ಲ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಬರುವಂಥದ್ದು. ಓಕೆ, ಸೊ ಆದ್ರೂ ಜನರಲ್ ಆಗಿ ನಮಗೆ ಅದು ಹೇಳುವಂಥದ್ದು ಅದು ಕಲಿಬೇಕು ನಾವು. I should, should not, shouldn't, short form shouldn't ಅಂತ ಯೂಸ್ ಮಾಡ್ತೀವಿ. ಓಕೆ, ನಾನು ಮಾಡ್ತಿದ್ದೆ, I would do. ಈ ವುಡ್ ಅನ್ನೋದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ. ಎಲ್ಲಿ ವುಡ್ ಬಳಸಬೇಕು, ಎಲ್ಲಿ ವಿಲ್ ಬಳಸಬೇಕು, ಅದು ನಮಗೆ ಗೊತ್ತಿರಬೇಕು. I would do, ನಾನು ಮಾಡ್ತಿದ್ದೆ. I was doing, ನಾನು ಮಾಡ್ತಾ ಇದ್ದೆ, ನಾನು ಮಾಡ್ತಾ ಇದ್ದೆ, ನಾನು ಮಾಡುತ್ತಿದ್ದೆ, ನಾನು ಮಾಡ್ತಿದ್ದೆ, ಎಲ್ಲ ನಿಮಗೆಲ್ಲ ಒಂದೇ ಥರ ಅನ್ಸುತ್ತೆ, ಬಟ್ ಅದು ಒಂದೊಂದಕ್ಕೂ ಕರೆಕ್ಟಾಗಿ ಇಂಗ್ಲೀಷಲ್ಲಿ ಸಪ್ರೇಟ್ ಆಗಿ ವರ್ಡ್ ಇದೆ. I would do, I would go, ಇದು ನಾನು ಹೋಗ್ತಿದ್ದೆ. I was going, ನಾನು ಹೋಗ್ತಾ ಇದ್ದೆ. ಓಕೆ, ನೆಕ್ಸ್ಟ್, ನಾನು ಮಾಡ್ತಿರ್ಲಿಲ್ಲ.
ನಾನು ಮಾಡ್ತಾ ಇರಲಿಲ್ಲ, I was not doing. ನಾನು ಮಾಡ್ತಿರ್ಲಿಲ್ಲ, I would not do. Okay, ಇದು ನಿಮಗೆ ಮಾಡಲ್ ವರ್ಬ್ಸ್ ಅಲ್ಲಿ ಗೊತ್ತಾಗುತ್ತೆ. ಮಾಡಲ್ ವರ್ಬ್ ಸಪರೇಟ್ ಪಾಠ ಇದೆ, ಅಲ್ಲಿ ಡೀಟೇಲ್ ಆಗಿ ಒಂದೊಂದು ವುಡ್, could, should ಒಂದೊಂದಕ್ಕೂ ನಿಮಗೆ ಸೆಂಟೆನ್ಸಸ್ ಇರುತ್ತೆ. ನಾನು ಮಾಡಲೇಬೇಕು, I must do or I have to do. ಮಾಡಲೇಬೇಕು, I must do, I have to do. ನಾನು ಇದನ್ನ ಮಾಡಲೇಬೇಕು, I have to do this, I must do this. ಇದರ ನೆಗೆಟಿವ್ ಏನಾಗುತ್ತೆ? I must not do this, ನಾನು ಇದನ್ನ ಮಾಡಬಾರ್ದು. You must not do that, ನೀನು ಅದನ್ನ ಮಾಡಬಾರ್ದು. You have not, ಅಲ್ಲಿ ನಾವು have not ಅಂತ ಬಳಸೋಕ್ಕಾಗಲ್ಲ. Have to do, you need not have to do. You must ನಾಟ್ಗೆ ನಿಮಗೆ have to ಅಂತ ಬರಲ್ಲ, you not have to do ಬರಲ್ಲ. Okay, you must not do, ನೀನು ಅದನ್ನ ಮಾಡಲೇಬಾರ್ದು. ನಾನು ಮಾಡ್ಬೋದಾಗಿತ್ತು, I could have done. So ಇಲ್ಲಿ ನೋಡಿ, have plus done ಅಂತ ಬರುತ್ತೆ. I could have done, ನಾನು ಅದನ್ನು ಮಾಡ್ಬೋದಾಗಿತ್ತು, ಬಹುದಾಗಿತ್ತು. I could have done, I could have done, ನಾನು ಅದನ್ನು ಮಾಡ್ಬೋದಾಗಿತ್ತು. ನಾವು I can do, ಈಗಲೂ ಅದನ್ನು ನನಗೆ ಮಾಡೋಕ್ಕಾಗುತ್ತೆ. ಮಾಡ್ಬೋದಾಗಿತ್ತು, I could have done. ನನಗೆ ಮಾಡೋಕ್ಕೆ ಅದನ್ನು ಮಾಡೋಕೆ ಆಗ್ತಿರ್ಲಿಲ್ಲ, ನನಗೆ ಟಾಸ್ಕ್ ಮಾಡೋಕೆ ಆಗ್ತಿರ್ಲಿಲ್ಲ. I could not have done, I could not have done that huge task, it was very difficult, I could not have done that. ನಾನು ಅದನ್ನ ನನ್ನ ಕೈಲಿ ಅದನ್ನು ಮಾಡೋಕೆ ಆಗ್ತಿರ್ಲಿಲ್ಲ ಆ್ಯಕ್ಚುಲಿ. ಓಕೆ, ನಾನು ಮಾಡಬೇಕಾಗಿತ್ತು, I should have done. ನಾನು ಮಾಡಬೇಕಾಗಿತ್ತು. ಮಾಡು ಅನ್ನೋದನ್ನ ಬೇರೆ ಪದ ಹಾಕಿದ್ರೆ call, call, I should have called you, ನಾನು ನಿನಗೆ ಕಾಲ್ ಮಾಡಬೇಕಾಗಿತ್ತು. I should have told you, ನಾನು ನಿನಗೆ ಹೇಳಬೇಕಾಗಿತ್ತು. I should have helped you, ನಾನು ನಿನಗೆ ಹೆಲ್ಪ್ ಮಾಡಬೇಕಾಗಿತ್ತು. ಓಕೆ, ನೆಕ್ಸ್ಟ್ ನಾನು ಇದೆಲ್ಲ ನೀವು ಹೆದರ್ಕೋಬೇಡಿ, ಇದೆಲ್ಲ ಏನು ಇಷ್ಟು ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅಂತಲ್ಲ, ಒಂದೊಂದು ಇದಕ್ಕೂ ಒಂದೊಂದು ಪಾಠ ಇದೆ, don't worry. ಅಂದ್ರೆ ಮಾಡೆಲ್ ವರ್ಬ್ಸ್ ಅಂತ ಒಂದು ಪಾಠ ಇದೆ ಇದೆಲ್ಲ. ಇಲ್ಲಿ ನಿಮ್ಗೆ ಏನೇನು ಬರುತ್ತೆ, ಇದಕ್ಕೆ ಟೆನ್ಸ್ ಪಾಠ ಇದೆ. ಟೆನ್ಸ್ ಅಲ್ಲಿ ನಿಮಗೆ ಟೆನ್ಸೇ 1.5 ತಿಂಗಳು 2 ತಿಂಗಳು ಟೆನ್ಸ್ ಆಗುತ್ತೆ. ಓಕೆ, ಇಷ್ಟು ಸೆಂಟೆನ್ಸ್ ಅನ್ನ ಸಪರೇಟ್ ಆಗಿ ಇಂಡಿವಿಜುವಲ್ ಆಗಿ ಬಿಡಿಸಿ ಬಿಡಿಸಿ ಬಿಡಿ ಬಿಡಿಯಾಗಿ ಕಲಿತೀವಿ, don't worry. ಆಮೇಲೆ ನಾನು ಮಾಡಬಾರ್ದಾಗಿತ್ತು, I should not have done that. ನಾನು ಅದನ್ನು ಮಾಡಬಾರ್ದಾಗಿತ್ತು, ಈಗ ಮಾಡಿಬಿಟ್ಟಿದ್ದೀನಿ, ಇದಾಗ್ಬಿಟ್ಟಿದೆ, ತೊಂದರೆ ಆಗಿದೆ, ಈಗ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. I should not have done that, ನಾವು I repent for that. I should have told you, ನಾನು ನಿನಗೆ ಹೇಳಬೇಕಾಗಿತ್ತು, ಬಟ್ ನಾನು ನಿನಗೆ ಹೇಳಲಿಲ್ಲ, ಆ ಥರ. Okay, I should not have done that, ನಾನು ಅದನ್ನು ಮಾಡಬಾರ್ದಾಗಿತ್ತು. I should not have called you, ನಾನು ನಿನಗೆ ಕಾಲ್ ಮಾಡಬಾರ್ದಾಗಿತ್ತು. I shouldn't have gone there, ನಾನಲ್ಲಿ ಹೋಗಬಾರ್ದಾಗಿತ್ತು. I shouldn't have helped you, ನಾನು ನಿನಗೆ ಹೆಲ್ಪ್ ಮಾಡಬಾರ್ದಾಗಿತ್ತು. Something like that. Okay, ನಾವು ನಾನು ಮಾಡಿರಬೇಕು, ನಮಗೆ ಡೌಟ್ ಇರೋದು ಪಾಸ್ಟಲ್ಲಿ, ನಾನು ಮಾಡಿರಬೇಕು, ನನಗೆ ನೆನಪಿಲ್ಲ. ನಾನು ಕಾಲ್ ಮಾಡಿದ್ರ ಇಲ್ಲ, ನಾನು ಕಾಲ್ ಮಾಡಿರಬೇಕು, I must have called you, I am not sure. ಮಾಡಿರಬೇಕು, I must have done.
ನಾನು ಹೋಗಿರ್ಬೇಕು, I must have gone. ನಾನು ನಿನಗೆ ಹೇಳಿರ್ಬೇಕು, I must have told you. ನಾನು ನಿನಗೆ ಕೊಟ್ಟಿರ್ಬೇಕು, I must have given to you. Okay, ನಾವು ಮಾಡಿರ್ಬೇಕು, ಮಾಡಿರ್ಲಿಕ್ಕಿಲ್ಲ, ಅದ್ರದ್ದು ನೆಗೆಟಿವ್. ಮಸ್ಟ್ ಇರೋದು ಮಸ್ಟ್ not ಇರುತ್ತೆ. I must not have called you. ನಾನು ನಿನಗೆ ಕಾಲ್ ಮಾಡಿರ್ಲಿಕ್ಕಿಲ್ಲ, ಯಾರು ಹೇಳಿದ್ದು? ನಾನು ನಿನಗೆ ಕಾಲ್ ಮಾಡಿರ್ಲಿಕ್ಕಿಲ್ಲ, ಬೇರೆ ಯಾರೋ ಕಾಲ್ ಮಾಡಿರ್ಬೇಕು. ಓಕೆ, ಇಷ್ಟು ನಾವು ಜನರಲ್ ಆಗಿ, ಜನರಲ್ ಅಲ್ಲ, ಇಷ್ಟು ನೀವು ಕಲ್ತ್ರೆ, ಇದು ಈ ಕಡೆ ಕಲ್ತ್ರೆ ಇದು ಕಾಮನ್ ಆಗಿ ಸ್ವಲ್ಪ ಮಾತಾಡ್ಲಿಕ್ಕೆ ಬರುವಂಥದ್ದು. ಇದೆಯಲ್ಲ ಈ ಕ್ಯಾನಾಟ್, should, ಇವೆಲ್ಲ ನಿಮಗೆ ಮಾಡಲ್ ವರ್ಬ್ಸ್. ಇದು ನಾವು ಸ್ವಲ್ಪ ಇಂಟರ್ಮೀಡಿಯೇಟ್ ಅಡ್ವಾನ್ಸ್ ಲೆವೆಲ್ ಮಾತಾಡಬೇಕಾದ್ರೆ ಇದು ಕಲಿಬೇಕು. ಇವಿಷ್ಟು ಕಲ್ತ್ರೆ ನಿಮಗೆ 80%, 80 ಅಲ್ಲ 90% ಇಂಗ್ಲಿಷ್ ಬಂದಂಗೆ. ಅಂದ್ರೆ ಇದು ಸ್ಟ್ರಕ್ಚರ್, ಇದ್ರ ಜೊತೆಗೆ ಏನು ಕಲಿಬೇಕು, ನಾವಿಲ್ಲಿ ಡೂ ಅಂತ ಏನು ತಗೊಂಡಿದೀವಿ, ಡೂ ಬದಲು ಬೇರೆ ಏನ್ ಹಾಕ್ತೀವಿ, ನಮಗೆ ಏನು ಹೇಳಬೇಕು ನಾವು, ಅದು ಫ್ರೇಸಸ್ ಕಲಿತಾ ಹೋಗ್ಬೇಕು. ಸ್ಟ್ರಕ್ಚರ್ ಇದೇ ಇರುತ್ತೆ. I do, ನಾನು ಅದನ್ನ ಮಾಡ್ತೀನಿ. ಓಕೆ, ಉದಾಹರಣೆಗೇನು, I drink coffee. So drink coffee connection ಗೊತ್ತಿರಬೇಕು. I drink coffee every day, ಪ್ರತಿದಿನ ನಾನು ಕಾಫಿ ಕುಡಿತೀನಿ. I don't drink coffee, I drink tea. So structure ಇದೇನೆ ನಿಮಗೆ. I don't do ತೆಗೆದು ನಾವು ಡ್ರಿಂಕ್ ಹಾಕ್ತೀವಿ. ಡ್ರಿಂಕಿಗೆ ಸಂಬಂಧಪಟ್ಟಿದ್ದ ವಿಷಯಗಳೆಲ್ಲದೂ ಗೊತ್ತಿರಬೇಕು. ಏನೇನು ಕುಡಿಬೋದು ನಾವು, juice, I drink coffee, I drink juice, I drink milk, I drink soup, I drink syrup, something like that. Syrup ಅಂದ್ರೆ ಕಾಫ್ ಸಿರಪ್, ಆ ಸಿರಪ್, ಡ್ರಿಂಕಿಗೆ ಏನೇನು ಬರುತ್ತೆ ಎಲ್ಲದನ್ನು ನೀವು ಕನೆಕ್ಟ್ ಮಾಡಿ ಅಲ್ಲೇ ಅಷ್ಟೊಂದು ಸೆಂಟೆನ್ಸ್ ಮಾಡ್ಬೋದು. ಈಗ ಒಂದು ಸ್ಟ್ರಕ್ಚರ್ ಗೊತ್ತಿದ್ರೆ ನಿಮಗೆ, I do, ಆ ಡೂ ತೆಗೆದು ಡ್ರಿಂಕ್ ಹಾಕಿ, ಡ್ರಿಂಕಿಗೆ ಸಂಬಂಧಪಟ್ಟಿದ್ದು ಏನೇನು ಎಲ್ಲದನ್ನು ನೀವು ಪಕ್ಕಕ್ಕೆ ಆಬ್ಜೆಕ್ಷನ್ಸ್ ತಗೊಳ್ಳಿ. Drink is the main verb, right? I use ಮಾಡಿ, I drink coffee, one sentence. I drink tea, another sentence. I drink milk, another. I drink water, I drink juice. 10 sentence ಅಲ್ಲೇ ಆಯ್ತಾ? ಇದ್ರದ್ದು ನೆಗೆಟಿವ್ ಏನು? ಡ್ರಿಂಕ್ ನಾನು ಕುಡಿಯಲ್ಲ, drink. I don't drink coffee every day, I don't drink tea, I don't drink milk. ಅಲ್ಲಿ 20 ಸೆಂಟೆನ್ಸ್ ಅಲ್ಲೇ ಆಯ್ತು. This is how you learn English. Okay, main ಆಗಿ ನಾವು ಇಷ್ಟು ನಾವು ಕಲಿತ್ರೆ ನಮಗೆ ಈಸಿಯಾಗಿ ನಾವು ಇಂಗ್ಲಿಷ್ನ ಮಾತಾಡಬಹುದು, ರೈಟ್? ಇಷ್ಟೇ ಕಲಿಬೇಕಾಗಿರೋದು. ಇದನ್ನ ಹೊರತು ಬೇರೆ ಏನಾದರೂ ಕಲಿಯಕ್ಕಿದೆಯಾ? ಇದೆ, ಇಲ್ಲ ಅಂತಿಲ್ಲ. ಇಷ್ಟು ಕಲಿತ್ರೆ ನೀವು 90% ನಿಮಗೆ ಇಂಗ್ಲಿಷ್ ಬರುತ್ತೆ. ಅಂದ್ರೆ ಇದ್ರ ಜೊತೆಗೆ ನಾನು ಇದಕ್ಕಿಂತ ಮುಂಚೆ ಏನೇನು ಹೇಳಿದೆ, is, am, are, was, were ಅದೆಲ್ಲ ಸೇರಿ ಇಷ್ಟೇ ಕಲಿಬೇಕಾಗಿರೋದು. ಓಕೆ, ನಿಮಗೆ ಇವಾಗ ಓವರ್ ಆಲ್ ಒಂದು ಐಡಿಯಾ ಬಂತಲ್ವಾ, ಏನ್ ಕಲಿಬೇಕು ನಾವು ಅನ್ನೋದು, ಎಲ್ಲಿಂದ ಶುರು ಮಾಡಬೇಕು ಅನ್ನೋದು ಅದು ಮುಖ್ಯ. ಓಕೆ, ಯಾರಿಗಾದ್ರೂ ಏನಾದರೂ ಪ್ರಶ್ನೆ ಇದೆಯಾ?
ಈಗ ಇದೆಲ್ಲ ತಲೆ ಕೆಡಿಸ್ಕೋಬೇಡಿ, ಇದ್ಯಾಕೆ ಇಲ್ಲಿ ಹಿಂಗ್ ಬಂತು ಹಂಗ್ ಬಂತು ಅದೆಲ್ಲ ಡೀಟೇಲ್ ಪಾಠ ಇದೆ. ಅದು ಬಿಟ್ಟು ನಿಮಗೆ ಬೇರೆ ಏನಾದ್ರು any questions? No questions. Okay, continue ಮಾಡೋಣ. ಈಗ ಇನ್ನು ಇದರಲ್ಲಿ ಬಿಟ್ಟಿದೆ ಅನ್ಸುತ್ತೆ. ಐ ಅಂತ ನಾನು ಹೇಳಿದಲ್ಲ, ಎಲ್ಲದಕ್ಕೂ ನಾನು ಐ ಅಂತ ತಗೊಂಡು ಎಕ್ಸಾಂಪಲ್. ಇದರಲ್ಲಿ he, she, it, I, you, we, they ಎಲ್ಲದೂ ಬರುತ್ತೆ. ಆಗ ಬಂದಾಗ ನೋಡಿ, ನಾನು ಮಾಡ್ತೀನಿ, ಮಾಡುವೆ, I do, I will do. ಅವಳು ಮಾಡ್ತಾಳೆ, she does, she does it every day. ಅವಳು ಪ್ರತಿದಿನ ಅದನ್ನ ಮಾಡ್ತಾಳೆ, she does it every day. So do ಇರೋದು ಡಸ್ ಆಗುತ್ತೆ, ಡೂ ಇರೋದು ಡನ್ ಆಗುತ್ತೆ, ಡಿಡ್ ಆಗುತ್ತೆ. ಇದೆಲ್ಲ ನಮ್ಗೆ ಗೊತ್ತಾಗಬೇಕು. ಅದು ಚೇಂಜ್ ಏನೇನು ಚೇಂಜ್ ಆಗುತ್ತೆ ಒಂದು ಪದ, ಅದರ ಒಂದು ಪದ. ಈಗ ಪದ ಅಂತ ಹೇಳಿದ್ ನಾನು, ಅದು ಇದು ವರ್ಬ್, ಒಂದು ಕ್ರಿಯಾಪದ, ಅದು ಅದರ ರೂಪ ಚೇಂಜ್ ಆಗುತ್ತಲ್ಲ, that is very important. ಇದು ಎಲ್ಲದರಲ್ಲೂ ನೋಡಿ ಯಾವ್ದು ಚೇಂಜ್ ಆಗಿದೆ. ಡೂ ಅನ್ನೋದು ಎಲ್ಲಾ ಕಡೆ ನಿಮಗೆ ಚೇಂಜ್ ಆಗಿದೆ. ಓಕೆ, do ಇರೋದು ಡಿಡ್ ಆಗಿದೆ, ಡನ್ ಆಗಿದೆ, ಡಸ್ ಆಗಿದೆ, ಡೂಯಿಂಗ್ ಆಗಿದೆ, ರೈಟ್? ಈ ಚೇಂಜಸ್ ಏನಿದೆ ಇದನ್ನು ನಾವು ಕರೆಕ್ಟಾಗಿ ತಿಳ್ಕೊಂಡ್ರೆ ಸೆಂಟೆನ್ಸ್ ಅನ್ನ ಈಸಿಯಾಗಿ ಮಾಡ್ಬೋದು. ಓಕೆ, ಈಗ ನೋಡಿ ವರ್ಬ್ಸ್ ಅಂಡ್ it's types. ನಮಗೆ ಮೇನ್ ಆಗಿ ತಿಳ್ಕೊಬೇಕಾಗಿರೋದು ಸೆಂಟೆನ್ಸು ಏನೇನು ನಾವು ಕಲಿಬೇಕು ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ? ಈಗ ಹೆಂಗೆ ಕಲಿಯೋದು ಅನ್ನೋದನ್ನು ನೋಡೋಣ. ಸಬ್ಜೆಕ್ಟ್ಸ್ ನಾನು ಹೇಳಿದೆ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಬೇಕಾಗಿರೋ ಸಬ್ಜೆಕ್ಟ್ ಯಾವ್ದ್ರ ಬಗ್ಗೆ ಮಾತಾಡ್ತೀವಿ. ನನ್ನ ಬಗ್ಗೆ ನಾನು ಹೇಳಬೇಕಾದ್ರೆ ಐ ಅಂತ ಸ್ಟಾರ್ಟ್ ಮಾಡಬೇಕು, ನಿನ್ನ ಬಗ್ಗೆ ನಾನು ಹೇಳಬೇಕಾದ್ರೆ ಯು ಅಂತ ಸ್ಟಾರ್ಟ್ ಮಾಡಬೇಕು, ನಿಮ್ಮೆಲ್ಲರ ಬಗ್ಗೆ ಸ್ಟಾರ್ಟ್ ಮಾಡಬೇಕಾದ್ರೂ you all ಅಂತ ಹೇಳ್ಬೋದು, ಅಥವಾ ಯು ಅಂತಾನೆ ಸ್ಟಾರ್ಟ್ ಮಾಡ್ಬೋದು. ಅಥವಾ ಅವನ ಬಗ್ಗೆ, ಇವನ ಬಗ್ಗೆ, ಇವಳ ಬಗ್ಗೆ, ಅವಳ ಬಗ್ಗೆ, ಎಲ್ಲಿ ಯಾರಾದ್ರೂ ಬಗ್ಗೆ ಹೇಳ್ಬೇಕಾದ್ರೆ ನಾವು ಫಸ್ಟಿಗೆ ಅದನ್ನೇ ಹಾಕ್ಬೇಕು ಯಾವಾಗಲೂ ಸೆಂಟೆನ್ಸ್ ಅಲ್ಲಿ. Okay, next I, you, we, they. ನಾನು, ನೀನು ಅಥವಾ ನೀವು, ನಾವು, ವಿ, they ಅಂದ್ರೆ ಅವರು. ಇದಕ್ಕೆ ನಾವು ಡೂ ಅಂತ ತಗೊಂಡಾಗ, ನಾನು ಇಷ್ಟು ಸೆಂಟೆನ್ಸ್ ನಿಮಗೆ ತಗೊಂಡಲ್ಲ, ಇದರಲ್ಲಿ ನಾವು ಮೇನ್ ಆಗಿ ಡೂ ತಗೊಂಡಿದೀವಿ ಅಲ್ವಾ? I, you, V, ದೇಗೆ ನಾವು do, did, done ಮತ್ತೆ ಡೂಯಿಂಗ್ ಅಂತ ಯೂಸ್ ಮಾಡ್ತೀವಿ ಕಾಮನ್ ಆಗಿ. ಓಕೆ, he, she, ಇಟ್ಗೆ ನಾವು ಇದೆಲ್ಲದನ್ನು ಯೂಸ್ ಮಾಡ್ತೀವಿ ಎಕ್ಸೆಪ್ಟ್ ಡಸ್. He, she, ಇಟ್ಗೆ ನಾವು ಡಸ್ ಯೂಸ್ ಮಾಡ್ತೀವಿ extra. Did, done, doing do use ಮಾಡಲ್ಲ. Do use ಮಾಡ್ತೀವಿ, ಮಾಡಲ್ಲ ಅಂತಲ್ಲ. ಡೂ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ನೆಗೆಟಿವ್ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡ್ತೀವಿ. She does not do ಅಥವಾ she doesn't do. Okay, so main ಆಗಿ ನೆನ್ಪಿಟ್ಕೊಳ್ಳಿ, he, she, it ಬಂದಾಗ ನಾವು ಡಸ್ ಬಳಸ್ತೀವಿ. ಅಂದ್ರೆ ಏನು, ಇಲ್ಲಿ ನಾವು ಡೂ ತಗೊಂಡಿದೀವಿ, ಎಲ್ಲಾ ಸೆಂಟೆನ್ಸ್ ಅಲ್ಲೂ ಡೂ ತಗೊಂಡಿದೀವಿ, ಹಾಗಾಗಿ ಇಲ್ಲಿ ನಾನು ಡಸ್ ಅಂತ ಹಾಕಿದ್ದೀನಿ. ಬೇರೆ ಸೆಂಟೆನ್ಸ್ ನಾವು ಯೂಸ್ ಮಾಡ್ಬೇಕಾದ್ರೆ ಯಾವ ಪದ ಕ್ರಿಯಾಪದ ತಗೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಲ್ಲಿ ಎಸ್ ಹಾಕ್ಬೇಕು. ಈಗ ಗೋ ಅಂತ ಬಂತು ಅಂತ ಇಟ್ಕೊಳ್ಳಿ, ಗೋ ಇಲ್ಲೆಲ್ಲದರಲ್ಲೂ ಗೋ ಅಂತಿದೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ I go, I will go, she goes, ಅಲ್ಲಿ ಎಸ್ ಬರಬೇಕು. I go, you go, we go, they go, she goes, She goes, he goes, it goes. Okay, ಈ ತರ ಡಿಫರೆನ್ಸ್, ಸಣ್ಣ ಸಣ್ಣ ಡಿಫರೆನ್ಸ್ ಇರುತ್ತೆ, ನೋಡೋಣ. ಈಗ ನಾವು ನೋಡಿ verbs and its type. Main ಆಗಿ ನಾನು ಹೇಳಿದ್ನಲ್ಲ, ಯಾವ್ದು ಚೇಂಜ್ ಆಗುತ್ತೆ ಇಲ್ಲಿ? ಕ್ರಿಯಾಪದಗಳೇ ಚೇಂಜ್ ಆಗೋದು. ನಾನು ಹೋದೆ, ಹೋಗ್ತೀನಿ. ಯಾಕೆ ಅದು ಹೋದೆ? ಯಾಕೆ ಎರಡು ಸೆಂಟೆನ್ಸ್ ಅಲ್ಲಿ ಹೋಗ್ತೀನಿನೇ ಹೇಳ್ಬೋದಲ್ಲ? ಯಾಕೆ ನಾವು ಒಂದು ಕಡೆ ಹೋದೆ ಹೇಳ್ತೀವಿ, ಹೋಗ್ತೀನಿ ಹೇಳ್ತೀವಿ, ಹೋಗಲ್ಲ ಹೇಳ್ತೀವಿ? ಯಾಕೆಂದ್ರೆ ಅದು ಅರ್ಥ ಚೇಂಜ್ ಆಗುತ್ತೆ, ಅದರ ಸಮಯ ಚೇಂಜ್ ಆಗುತ್ತೆ ಅಲ್ವಾ? ನಾನು ನಾಳೆ ಹೋಗ್ತೀನಿ, ನಾನು ನಿನ್ನೆ ಹೋದೆ. ವಾಯ್? ನಾಳೆಗೆ ನಾವು ಹೋಗ್ತೀನಿ ಅಂತ ಹೇಳ್ತೀವಿ, ನಿನ್ನೆಗೆ ನಾವು ಹೋದೆ ಅಂತ ಹೇಳ್ತೀವಿ. ಚೇಂಜ್ ಆಗುತ್ತೆ ತಾನೆ? ತೀನಿ, ಹೋದೆ, ರೈಟ್? ಅದೇ ತರ ಇಂಗ್ಲಿಷಲ್ಲಿ I go, I will go and I went, ಆ ತರ ಚೇಂಜ್ ಆಗುತ್ತೆ. ಇದು ಈ ಪದಗಳು, ಈ ವರ್ಬ್ಸ್ ಏನ್ ಚೇಂಜ್ ಆಗುತ್ತೆ, ಇದ್ರದ್ದು ನಮಗೆ ಸರಿಯಾದ ರೀತಿ ನಾಲೆಜ್ ಇರಬೇಕು. ಸ್ಟ್ರಕ್ಚರು ನಿಮಗೆ ಹಿಂಗೆ ಬರುತ್ತೆ ಅಂತ ಗೊತ್ತು, ಬಟ್ ಮರೆಯೋದು ಯಾವ್ದು ಗೊತ್ತಾ? ಇದೇನೆ ಯಾವುದು, ಗೋ, ವೆಂಟ್, ಈ ತರ ನಾವು ಚೇಂಜ್ ಆಗುತ್ತಲ್ಲ, past tense present tense change ಆಗುತ್ತಲ್ಲ, ಅದೇ ಮರೆಯೋದು ಜಾಸ್ತಿ. ಓಕೆ, ಈಗ ನೋಡಿ, do, did, done, doing ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನ ಆಮೇಲೆ ನೋಡೋಣ. ಇದು ಯಾವ್ದಕ್ಕೆ ಬರುತ್ತೆ? I, you, V, they ಬರುತ್ತೆ. ಇಲ್ಲಿಯೂ ಇದು ಬರುತ್ತೆ, ಡೂನು ಬರುತ್ತೆ, ಡಸ್ ಇಲ್ಲಿ ಎಕ್ಸ್ಟ್ರಾ ಬರುತ್ತೆ ಅಷ್ಟೇ. ಇಲ್ಲಿ ಬರೋದು ಎಲ್ಲದೂ ಇಲ್ಲಿ ಬರುತ್ತೆ, ಇಲ್ಲಿ ಎಕ್ಸ್ಟ್ರಾ ಡಸ್ ಬರುತ್ತೆ, he she ಇಟ್ಗೆ ಡಸ್ ಬರುತ್ತೆ. ಓಕೆ, ಎಲ್ಲಿ ಬರುತ್ತೆ ಅನ್ನೋದು ಮುಖ್ಯ, ಅದಾದ್ಮೇಲೆ ನೋಡೋಣ. ಸೊ ಇಲ್ಲಿ ನಾನು ಇಲ್ಲಿ ಕೊಟ್ಟಿದ್ದೀನಿ V1 V2, ಇದೇನು ತಲೆ ಕೆಡಿಸ್ಕೋಬೇಡಿ, ಇದೆಲ್ಲ ಬಿಟ್ಬಿಡಿ, ತಲೆ ಕೆಡಿಸ್ಕೋಬೇಡಿ, ಇದು ಇವಾಗ ಅರ್ಥ ಆಗಲ್ಲ ನಿಮಗೆ, ಮುಂದೆ ಅರ್ಥ ಆಗುತ್ತೆ. ಜಸ್ಟ್ ಇದನ್ನು ಮಾತ್ರ ಫೋಕಸ್ ಮಾಡಿ. I, you, we, they, ನಾನು, ನೀನು, ನೀವು, ನಾವು, ಅವರು, ಅವನು, ಅವಳು, ಅದು. ಅದು ಅನ್ನೋದಕ್ಕೆ ಏನ್ ಬೇಕಾದ್ರೆ ಬರ್ಬೋದು, ನಾಯಿ, ಸಾರಿ, ಪ್ರಾಣಿ, ಪಕ್ಷಿ, ವಸ್ತು, ವಿಷಯ, ಏನ್ ಬೇಕಾದ್ರೆ ಬರ್ಬೋದು. ಓಕೆ, ನೆಕ್ಸ್ಟ್ ಬಂದು ನಮ್ಮ ಡೈಲಿ ಆಕ್ಟಿವಿಟೀಸ್. ನಮ್ಮ ಡೈಲಿ ಆಕ್ಟಿವಿಟೀಸ್ ಅನ್ನ ನಾವು ಎಕ್ಸ್ಪ್ಲೈನ್ ಮಾಡೋದು. ನಾನು ಬೆಳಗ್ಗೆ ಏನೇನ್ ಮಾಡ್ತೀನಿ. ಸೊ ಇದಕ್ಕೆ ಫ್ರೇಸಸ್ ನಾನು ಕೊಟ್ಟಿದ್ದೀನಿ, ಬಟ್ ಅದನ್ನ ಸೆಂಟೆನ್ಸ್ ಅಲ್ಲಿ ಹೇಗೆ ಮಾಡೋದು? ಈಗ ನೋಡಿ, ಡೈಲಿ ರೂಟೀನು. ಡೈಲಿ ರೂಟೀನು ಸಾಮಾನ್ಯವಾಗಿ ನಮ್ಮ ದಿನಚರಿ, ಡೈಲಿ ರೂಟೀನ್ ನಮ್ಮ ದಿನಚರಿ. ಈಗ ನೋಡಿ, I wake up at 6 AM every morning. Morning ಅಂದ್ರೆ ಗೊತ್ತು ನಿಮಗೆ, 6 ಅಂದ್ರೆ ಗೊತ್ತು, AM ಅಂದ್ರೆ ಗೊತ್ತು, ಐ ಗೊತ್ತು, ರೈಟ್? ಇನ್ನೇನು ಬೇಕು ಗೊತ್ತಾಗಬೇಕಾಗಿದೆ? ವೇಕ್ ಅಪ್. ವೇಕ್ ಅಪ್ ಅಂದ್ರೆ ಮೀನಿಂಗ್ ತಿಳ್ಕೊಬೇಕಷ್ಟೇ. I wake up at, at use ಮಾಡಬೇಕು. ಯಾವುದೇ ಟೈಮಲ್ಲಿ, ಟೈಮ್ ಬಗ್ಗೆ ನಾವು ಹೇಳಬೇಕಾದ್ರೆ, ಟೈಮ್ ಅಂದ್ರೆ ನಾವು ಸಮಯ ಅಂದ್ರೆ 1 ಗಂಟೆ, 2 ಗಂಟೆ, 3 ಗಂಟೆ ಅಥವಾ 1:30, 2:30, ಆ ಸಮಯ ಹೇಳಬೇಕಾದ್ರೆ ಆಟ್ ಯೂಸ್ ಮಾಡಿ. ಸೊ ಇದು ಪ್ರಪೋಸಿಷನ್, ಇದು ಇದಕ್ಕೆ ಸಪರೇಟ್ ಪಾಠ ಇದೆ, ಆಟ್, ಇನ್, ಆನ್ ಇವೆಲ್ಲ ಅದು ಮುಂದೆ ಇದೆ ನಮಗೆ. So I wake up at 6 AM every morning. ನಾನು ಪ್ರತಿದಿನ 6 ಗಂಟೆಗೆ ಎದ್ದೇಳ್ತೀನಿ. I wake up. So ಇದೊಂದು ಸೆಂಟೆನ್ಸ್. ಈ ಸೆಂಟೆನ್ಸ್ ಇದೆಯಲ್ವಾ, ಈ ಸೆಂಟೆನ್ಸ್ ಅನ್ನೇ ನಾವು ಇಷ್ಟೆಲ್ಲ ಸೆಂಟೆನ್ಸ್ ಆಗಿ ಕನ್ವರ್ಟ್ ಮಾಡ್ತೀವಿ.
ಓಕೆ, ಕೆಲವು ಸೆಂಟೆನ್ಸ್ ಅಂದ್ರೆ ಎಲ್ಲದನ್ನು ಮಾಡ್ಲಿಕ್ಕಾಗಲ್ಲ, ಒಂದಷ್ಟು ಸೆಂಟೆನ್ಸ್ ಅನ್ನ ಮಾಡ್ಬೋದು. ಓಕೆ, ರೈಟ್. ಅದೇ ತರ ನಾನು ಹೇಳಿದ್ದು, ಎಲ್ಲಾ ನಮಗೆ ಸ್ಟ್ರಕ್ಚರ್ ಗೊತ್ತಿರಬೇಕು ಒಂದು, ಅದ್ರ ಜೊತೆಗೆ ಫ್ರೇಸಸ್ ಗೊತ್ತಿರಬೇಕು. ಸೊ ಇದು ನಮ್ಮ ದಿನಚರಿ. I wake up at 6 AM every morning. ನಾನು ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ ಪ್ರತಿದಿನ ಬೆಳಗ್ಗೆ. ಸೊ ಯಾವಾಗಲೂ ಟೈಮ್ ನಾವು ಹಾಕ್ಬೇಕಾದ್ರೆ, ಟೈಮ್ ಅಂದ್ರೆ ಈ ಟೈಮ್ ಓಕೆ, ಆಮೇಲೆ ದಿನ ಬಂದ್ರೆ ಫಸ್ಟು ನಾವು ಟೈಮ್ ಹೇಳಬೇಕು, ಆಮೇಲೆ ದಿನ ಹೇಳಬೇಕು. ಅಥವಾ every morning I wake up at 6 AM ಹಂಗೂ ಹೇಳ್ಬೋದು. ಓಕೆ, ಬಟ್ ಲಾಸ್ಟಿಗೆ ಇಟ್ಕೊಳ್ಳಿ ಫಸ್ಟಿಗೆ. I brush my teeth and take a shower. I brush my teeth, ನೀವು ಇಂಡಿವಿಜುವಲ್ ಆಗಿ ಹೇಳ್ಬೋದು. I brush my teeth, I wash my face and I take a shower. ನೀವೇನ್ ಮಾಡ್ತೀರಾ ಬೆಳಗ್ಗೆ? ಅಥವಾ ಬೆಳಗ್ಗೆ ಸ್ನಾನ ಮಾಡೋ ಅಭ್ಯಾಸ ಇಲ್ಲ ಅಂದ್ರೆ ನೀವು ಅದನ್ನ ಸಾಯಂಕಾಲಕ್ಕೆ ಹೇಳ್ಬೋದು. ಓಕೆ, ನೆಕ್ಸ್ಟ್ ಏನು? I have breakfast around 7 AM. ನಾನು ಬೆಳಗ್ಗೆ 7 ಗಂಟೆಗೆ ತಿಂಡಿ ತಿಂತೀನಿ. ಹ್ಯಾವ್ ಅಂದ್ರೆ ಇಲ್ಲಿ ತಿನ್ನುವುದು, ಸೇವಿಸುವುದು. Then I go to work or school. ಹೊರಗಡೆ ಕೆಲಸಕ್ಕೆ ಹೋಗೋರಾದ್ರೆ ಅಥವಾ ಸ್ಕೂಲಿಗೆ ಹೋಗೋರು. Then I go to work. Then ಅಂದ್ರೆ ನಂತರ. I go to work, ನಾನು ಕೆಲಸಕ್ಕೆ ಹೋಗ್ತೀನಿ. I usually have lunch around noon. Noon ಅಂದ್ರೆ 12 ಗಂಟೆಗೆ ನೂನ್ ಅಂತ ಹೇಳೋದು, ಅಥವಾ 12 PM ಅಂತ ಹಾಕೊಳ್ಳಿ, no problem. I usually, usually ಅಂದ್ರೆ ಸಾಮಾನ್ಯವಾಗಿ. I usually have, have ಅಂದ್ರೆ ತಿನ್ನುವುದು, ಸೇವಿಸುವುದು. ನೀವು ಇದು ಫುಡ್ ಮುಂದೆ, ಫುಡ್ಗಿಂತ ಹಿಂದೆ ಯಾವ್ದು ಹ್ಯಾವ್ ಬಂದ್ರೆ ಅದು ತಿನ್ನುವುದು ಅಂತ ಅರ್ಥ. ಬೇರೆ ಕಡೆ ಹ್ಯಾವ್ ಬಂದ್ರೆ ಬೇರೆ ಮೀನಿಂಗ್ ಇದೆ. Have lunch, so lunch food ಅಲ್ವಾ. Have breakfast ತಿನ್ನುವುದು ಅಂತ ಬರುತ್ತೆ, ಅಥವಾ ಈಟ್ ಅಂತ ಹಾಕೊಳ್ಳಿ. I eat breakfast, I eat lunch around, around ಅಂದ್ರೆ ಸುಮಾರು 12 ಗಂಟೆ ಅಷ್ಟರಲ್ಲಿ. In the afternoon I attend meetings. ಇದೊಂದು ಜನರಲ್ ರೂಟೀನ್ ನಾನು ಕೊಟ್ಟಿರೋದು, ನಿಮ್ಮ ರೂಟೀನ್ ಇದೇ ಆಗ್ಬೇಕಂತಿಲ್ಲ, ಜನರಲ್ ಆಗಿ ಒಂದು ರೂಟೀನು, ನಿಮ್ಮ ರೂಟೀನ್ನ ನೀವು ಸಪರೇಟ್ ಆಗಿ ನೀವು ಬರೀಬೋದು, ಹೇಳ್ಬೋದು, ಬರಿಬೋದು, ರೈಟ್. ಇನ್ the afternoon ಮಧ್ಯಾಹ್ನ I attend meetings, ನಾನು ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಅಥವಾ ಕ್ಲಾಸಸ್. ಆಫ್ಟರ್ ವರ್ಕ್ ಕೆಲಸ ಆದ ನಂತರ school, after work or school I go to the gym, ಸುಮ್ಮನೆ ಜನರಲ್ ಆಗಿ. I do some exercises, ನಾನು ಕೆಲವು ಎಕ್ಸಸೈಸ್ ಮಾಡ್ತೀನಿ. After dinner I relax and watch TV. So ನೀವು ಬೇರೆ ಫ್ರೇಸಸ್ ಸೇರಿಸ್ಬೋದು ಮಧ್ಯದಲ್ಲಿ, ನೀವು ಏನು ಮಾಡ್ತೀರಾ ಅದು ಇದೇ ಸ್ಟ್ರಕ್ಚರಲ್ಲೇ ಹೇಳ್ಬೋದು. I read a book for a while, ನಾನೊಂದು ಪುಸ್ತಕನ ಸ್ವಲ್ಪ ಹೊತ್ತು ಓದ್ತೀನಿ. Finally I go to bed around 10 PM. ಕೊನೆಯದಾಗಿ ನಾನು 10 ಗಂಟೆಗೆ ನಿದ್ರೆ ಮಾಡಲಿಕ್ಕೆ ಹೋಗ್ತೀನಿ ಅಥವಾ ನಾನು ಮಲಗ್ತೀನಿ ಅನ್ನೋ ಅರ್ಥ. ಗೋ ಟು ಬೆಡ್ ನಿದ್ರೆ ಮಾಡು ಅಂತ ಅರ್ಥ, ಹೋಗಿ ನಿದ್ರೆ ಮಾಡು, ಗೋ ಟು ಬೆಡ್ ಅಂದ್ರೆ. ಓಕೆ, ಬೆಡ್ ಅದು ನೀವು ಲಿಟ್ರಲ್ ಆಗಿ ಮೀನಿಂಗ್ ಗೋ ಅಂದ್ರೆ ಹೋಗು, ಟು ಬೆಡ್ ಅಂದ್ರೆ ಹಾಸಿಗೆಗೆ, ಹಾಸಿಗೆಗೆ ಹೋಗು ಅಂತಲ್ಲ, ಹಾಸಿಗೆಗೆ ಹೋಗಿ ನಿದ್ರೆ ಮಾಡುವುದಕ್ಕೆ ಗೋ ಟು ಬೆಡ್ ಅಂತ ಹೇಳೋದು. ಈಗ ನಾನು ಏನ್ ಹೇಳ್ತಾ ಇರೋದು ಅಂದ್ರೆ, ಓಕೆ, ಈ ಸೆಂಟೆನ್ಸ್ ಇದನ್ನ ಹೇಳ್ಬೋದಲ್ಲ, ಏನು ಅಂತ. ಇದನ್ನ ನಾವು ಜನರಲ್ ಆಗಿ ಹೇಳ್ತೀವಿ. ಸರಿ, ನೀನು ಸಾಮಾನ್ಯವಾಗಿ ನಿಂದು ಡೈಲಿ ಡೈಲಿ ರೂಟೀನ್ ಹೇಳಪ್ಪ ಅಂತ ಹೇಳಿದ್ರೆ ನೀವು ಇದನ್ನ ಹೇಳ್ಬೋದು. ಸರ್, ನಾನು ಬೆಳಗ್ಗೆ ಎದ್ದು ಇದು ಮಾಡ್ತೀನಿ, ಅದು ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂತೆಲ್ಲ ನೀವು ಹೇಳ್ಬೋದು. ಸರಿ, ಇವತ್ತು ಏನು ಮಾಡಿದೆ ಅಂತ ಕೇಳಿದಾಗ ನಾವೇನು ಹೇಳ್ತೀವಿ? ತೀನಿ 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 ಅಂತ ಏನು ಹೇಳಿರ್ತೀವಿ, ಅಥವಾ ತೇನೆ ತೀನಿ ಅಂತ ಏನು ಹೇಳಿರ್ತೀವಿ, ಅದೆಲ್ಲ ನಾವು ಏನು ಹೇಳ್ತೀವಿ? ಮಾಡಿದೆ, ತಿಂದೆ, ಹೋದೆ, ತಗೊಂಡೆ, ಬಂದೆ, ಕೇಳಿದೆ, they they ಬರುತ್ತಲ್ಲ, ಯಾಕೆ? ಸಮಯ ಚೇಂಜ್ ಆಗಿದೆ. ಆಗ ನಾವೇನ್ ಮಾಡ್ತೀವಿ, ಇಲ್ಲಿ ಚೇಂಜಸ್ ಆಗುತ್ತೆ. ಫಸ್ಟ್ ಇಲ್ಲಿ wake up, brush, have, go, have, attend, go, do, relax, watch, read, go ಇವೆಲ್ಲ ಇದ್ದಿದ್ದು ಚೇಂಜ್ ಆಗುತ್ತೆ. ಏನ್ ಚೇಂಜ್ ಆಗುತ್ತೆ? ವೇಕ್ ಇರೋದು ವೋಕ್ ಆಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಅಲ್ಲಿ I wake up at 6 AM every morning. ನಾನು ಪ್ರತಿದಿನ 6 ಗಂಟೆಗೆ ಎದ್ದೇಳ್ತೀನಿ. I woke up at 6 AM this morning. Woke. So ಇಲ್ಲಿ ವೇಕ್ ಇದೆ, ಇಲ್ಲಿ ವೋಕ್ ಇದೆ. ಇಲ್ಲಿ brush, I brush my teeth, I brushed my teeth. I have breakfast, I had breakfast. I go, I went. I have, I had. I attend, I attended. I go, I went. I relax, I relaxed. I watch, watched. Read, read. ಏನರ್ಥ? ಇದು ನಾನು ಮಾಡಿದೆ ಅಂತ ಅರ್ಥ. ನಾನು ಡೈಲಿ ಇದು ಮಾಡ್ತೀನಿ, ಇವತ್ತು ಇದು ಮಾಡಿದೆ. ಓಕೆ, ಸೊ ಏನ್ ಚೇಂಜ್ ಆಗಿದೆ ನೋಡಿ, ಡೈಲಿ ರೂಟೀನಲ್ಲಿ ಏನ್ change? Wake becomes woke, brush becomes brushed, take, took, have had, go went, have had, attend, attended, go went. ಇದು ಸ್ಪಷ್ಟವಾಗಿ ನಿಮಗೆ ಅರ್ಥ ಆದ್ರೆ, I mean ಬಾಯ್ಪಾಠ ಆಗ್ಬೇಕಿದು. ಆದಾಗ ನಮಗೆ ಹೇಳಲಿಕ್ಕೆ ನಾವು ತಡವರ್ಸಲ್ಲ. ಇವತ್ತೇನ್ ಮಾಡಿದೆ? I did that. Did you go there? Yes, I went there. Did you do that? Yes, I did that. Did you have breakfast? Yes, I had breakfast. Did you call him? Yes, I called him. Did you write that? Yes, I wrote that. Did you read it? Yes, I read it. Okay, so ಈ ತರ ಪ್ರಶ್ನೆ ಕೇಳಿದಾಗ ಉತ್ತರ ಕರೆಕ್ಟಾಗಿ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಇದು ಗೊತ್ತಿರಬೇಕು. ಇದೇನಿದು? Forms of verbs. Forms ಅಂದ್ರೆ ನಮಗೆ ಕ್ರಿಯಾಪದಗಳ ರೂಪ, ಬೇರೆ ಬೇರೆ ರೂಪ ಇದೆ. ಹೋಗ್ತೀನಿ, ಹೋದೆ, ಗೋ ವೆಂಟ್. ತಿಂದೆ, ತಿಂತೀನಿ, ಈಟ್, ಏಟ್. ಓಕೆ, ಇದನ್ನ ಡೀಟೇಲ್ ಆಗಿ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಸೊ ದಯವಿಟ್ಟು ಇದನ್ನ ನಾನು ಹೇಳ್ದಲ್ಲ, ಈ ತರದ್ದು ನಿಮಗೆ ನಾನು ಇದು PDF ಕಳಿಸ್ಕೊಡ್ತೀನಿ, ಅದನ್ನ ನಾನು ಕ್ಲಾಸಲ್ಲಿ ಮಾಡಿಸ್ತೀನಿ, ಅದನ್ನ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿ. ಸೊ ಈ ಸೆಂಟೆನ್ಸ್ ಎಲ್ಲ ಏನ್ ಕೊಟ್ಟಿದ್ದೀನಿ ಅದನ್ನ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಫ್ರೇಸಸ್ ಅಂದ್ರೆ ನೀವೇನ್ ಮಾಡ್ತೀರಾ ಅನ್ನೋದು ಫಸ್ಟ್ ಇದನ್ನೇ ಪ್ರಾಕ್ಟೀಸ್ ಮಾಡಿ, ಬಾಯ್ಪಾಠ ಮಾಡಿ. ನೀವೇನ್ ಮಾಡ್ತೀರಾ ಅನ್ನೋದು ಬರೆಯೋಕ್ಕೆ ಟ್ರೈ ಮಾಡಿ, ಆದ್ರೆ ಬರೆಯೋಕ್ಕೆ ಟ್ರೈ ಮಾಡಿ. ಫ್ರೇಸಸ್ ಕೊಟ್ಟಿದ್ದೀನಲ್ಲ ನಾನು, ಅದನ್ನ ಯೂಸ್ ಮಾಡಿಕೊಂಡು ಫ್ರೇಸಸ್ ಆದ್ರೆ ನೀವೇನ್ ಮಾಡ್ತೀರಾ, ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ, ಎಲ್ಲ ಇದನ್ನೇ ಎಲ್ಲರೂ ಇದು ಮಾಡ್ತಾರೆ. ಎಚ್ಚರ ಆಗೋದು, ಬ್ರಷ್ ಮಾಡೋದು, ತಿಂಡಿ ತಿನ್ನೋದು, ಹೋಗೋದು, ಇವೆಲ್ಲ ಕಾಮನ್ ಆಗಿದ್ದೇ ಇರುತ್ತೆ.
ಇನ್ನು home makers, house wives, ನಿಮ್ಮ ಕೆಲಸಗಳೇನಿರುತ್ತೆ ಅದಕ್ಕೆ ಫ್ರೇಸಸ್ ನಾನು ಸಪ್ರೇಟ್ ಆಗಿ ಕೊಡ್ತೀನಿ. ನೀವು ಅದನ್ನೇ ಯೂಸ್ ಮಾಡಿ ಸೆಂಟೆನ್ಸ್ ಹೇಳಕ್ಕೆ ಟ್ರೈ ಮಾಡ್ಬೋದು. ಓಕೆ.